ಈ ಒಂದು ಪತ್ರಿಕಾಗೋಷ್ಠಿ ಕರೆದಂಥ ಮುಖ್ಯ ಉದ್ದೇಶ ಏನಂತಂದರೆ, ಈಗಿರುವಂಥ ಒಂದು ಕಾಂಗ್ರೆಸ್ ಸರ್ಕಾರದ ಒಂದು ಭ್ರಷ್ಟ ಆಡಳಿತ, ಒಂದು ಜನವ ಜನಪರವಾಗಿ ಇರದೇ ಇರುವಂಥ ಒಂದು ಸರ್ಕಾರದ ಆಡಳಿತ, ಭ್ರಷ್ಟಾಚಾರದ ಅಡಿ ಆಡಳಿತ, ಈ ರೀತಿ ಹಲವಾರು ಸಂಗತಿಗಳನ್ನು ಇಟ್ಟುಕೊಂಡು ಈ ಒಂದು ಹೋರಾಟದ ಮುಖಾಂತರ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಈ ಒಂದು ಉತ್ತರ ಕರ್ನಾಟಕ ಭಾಗದಲ್ಲಿ ಇದೇ ತಿಂಗಳ ಹದಿನೇಳನೇ ತಾರೀಕು ಸನ್ಮಾನ್ಯ ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ವಿಜಯೇಂದ್ರ ಮತ್ತು ನಮ್ಮ ರಾಜ್ಯದ ಕೃಷಿಕ ಈ ಒಂದು ಪ್ರೆಸ್ ಮೀಟ್ಗಾಗಿ ಕರೆ ನೀಡದ ಕಾರಣ ಏನಂತಂದರೆ, ಇವತ್ತಿನ ಈ ಸರ್ಕಾರದ ಒಂದು ದುರಾಡಳಿತ ಮತ್ತು ಭ್ರಷ್ಟಾಚಾರದಿಂದ ಬಹಳಷ್ಟು ತುಂಬಿದೆ. ಆದ ಕಾರಣಕ್ಕೆ ಇವತ್ತು ನಾಲತ್ವಾಡ ಭಾಗದ ಎಲ್ಲ ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಸೇರಿ ಒಂದು ಪತ್ರಿಕಾಗೋಷ್ಠಿಯನ್ನು ಕೊಡ್ತಾ ಇದ್ದೀವಿ. ಈ ಪತ್ರಿಕಾಗೋಷ್ಠಿಗೆ ಬಂದಂಥ ಎಲ್ಲ ನಮ್ಮ ಭಾರತೀಯ ಜನತಾ ಪಕ್ಷದ ಮುಖಂಡರಾದಂಥ ಎಂ ಎಸ್ ಪಾಟೀಲ್ ಅವರೇ, ಮುತ್ತು ಅಂಗಡಿಯವರೇ, ಕೆಂಚಪ್ಪಣ್ಣ ಬಿರಾದರವರೇ, ರೇವಣಪ್ಪ ನಮ್ಮ
ನಿಮಗೆ ಪಗಾರ ಕೊಡ್ತಂತ ಹೇಳಿ ತಿಂಗಳ ಬಂದು ಮನೆ ಮುಂದೆ ನಿಂದ್ರಾಕನ್ನ ಮಾತನ್ನು ಹೇಳಿದ್ರು. ಅವಾಗ ಏನು ಹೇಳಿದ್ರು, ತಿಂಗಳು ತಿಂಗಳಿಗೆ ನಿಮ್ಮ ಸ್ವಾಭಿಮಾನಸ್ಕರ ನಿಮ್ಮ ಮನೇಲಿ ಕುಂತಲ್ಲಿ ಎರಡು ಸಾವಿರ ಅಂತ ಹೇಳಿದ್ರು. ಈ ರೀತಿಯಾಗಿ ಅವರ ಸ್ವಾಭಿಮಾನಕ್ಕೆ ಧಕ್ಕೆ ಉಂಟಾಗಿ ಕೆಲಸ ಮಾಡೋದನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದ್ದಾರೆ. ಇದು ಒಂದೇ ಅಲ್ಲ, ಇಂಥ ಹತ್ತಾರು ವಿಷಯ ಇದಾವೆ. ಬೆಲೆ ಏರಿಕೆ ಮಾಡೋದನ್ನು ಸರ್ವೇ ಸಾಮಾನ್ಯ, ದಿನ ದಿನಕ್ಕೆ ಕೇಂದ್ರ ಸರ್ಕಾರದ ಮಾಡ್ತಾರೆ, ರಾಜ್ಯ ಸರ್ಕಾರ ಮಾಡ್ತಾರೆ. ಇವರು ಹುಡುಕ್ಯಾಡಿ ಹುಡುಕ್ಯಾಡಿ ಬೆಲೆ ಏರಿಕೆ ಮಾಡ್ತಾರೆ, ಯಾವುದನ್ನು ಬಿಟ್ಟಿಲ್ಲ. ಒಂದು ಸೂಜಿಯಿಂದ ಹಿಡ್ಕೊಂಡು ಅದೇನು ನಾನು ಹೇಳಕ್ ಹೋಗಿಲ್ಲ, ಎಲ್ಲ ಪ್ರತಿಯೊಂದು ಎಲ್ಲಿ ಇನ್ನೂ ಬೆ ಯಾವ್ದು ಬೆಲೆ ಏರಿಕೆ ಮಾಡೋಣ ಅಂತ ಮೀಟಿಂಗ್ ಮಾಡ್ತಾ ಬರ್ತಾರೆ. ಅವ್ರು ಯಾವ್ದು ರಾಜ್ಯಕ್ಕೆ ಒಂದು ರೈತನಿಗೆ ಹೊಸ ಯೋಜನೆಯನ್ನು ಕೊಡೋಣ, ಒಂದು ಒಳ್ಳೆ ರಸ್ತೆಯನ್ನು ಮಾಡೋಣ, ಒಳ್ಳೆ ಕೈಗಾರಿಕೆ ಮಾಡೋಣ, ಆ ರೀತಿಯಾದ ಅಭಿವೃದ್ಧಿ ಪರದ ವಿಚಾರ ಕಾ ರಾಜ್ಯ ಕಾಂಗ್ರೆಸ್ ನಾಯಕರ ಹತ್ರ ಇಲ್ಲ. ಏನಾದರೂ ಎಲ್ಲವನ್ನು ಹೆಚ್ಚು ಮಾಡಿ ಅದೇನು ಗ್ಯಾರಂಟಿ ಅಂತ ಏನು ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಅವ್ರು ಹೆಣಗಾಡ್ತಾರೆ ಹೊರತಾಗಿ ಇವರಿಂದ ರಾಜ್ಯದ ಅಭಿವೃದ್ಧಿ ಏನೇನೂ ಆಗಂಗಿಲ್ಲ, ಆಗೋದು ಇಲ್ಲ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಆ ದೃಷ್ಟಿಯಿಂದ ಈ ಒಂದು ಘನ ಸರ್ಕಾರದ ವೈಫಲ್ಯವನ್ನು ಖಂಡಿಸಲಿಕ್ಕೆ ನಮ್ಮ ತಾಲೂಕಿನ ಜನರು
ಬಗ್ಗೆ ಇಲ್ಲಿಯ ತನಕ ಸಾಕಷ್ಟು ವಿಷಯಗಳನ್ನು ಹೇಳಿದ್ದಾರೆ. ಆದರೆ ಈ ಐದು ಗ್ಯಾರಂಟಿಯನ್ನು ತಂದಂಥ ಕಾಂಗ್ರೆಸ್ ಸರ್ಕಾರ ಮುಂದೇನು ನಡೀಲಾರ್ದಂಥ ಯೋಜನೆಗಳನ್ನು ಕೂಡ ಮಾಡಿದರು. ಈಗ ಎರಡು ವರ್ಷ ಆಯಿತು ಕಾಂಗ್ರೆಸ್ ಸರ್ಕಾರ ಬಂದು, ಒಂದರ ಯೋಜನೆ ಒಂದರ ರೋಡ್ ಪೂಜೆ ಮಾಡ್ಯಾರ. ನೀವು ಹೇಳ್ರಿ, ನಾನು ಹೇಳ್ತೇನೆ, ಯಾವುದೇ ಇಲ್ಲ, ಯಾವುದ್ಯಾವುದು ಯೋಜನೆಯೂ ಇಲ್ಲ, ಯಾವುದೂ ಫಂಡೂ ಇಲ್ಲ. ಅದಕ್ಕೆ ನಾಳೆ ನಡೆಯಲಿರುವ ಹದಿನೇಳನೇ ತಾರೀಕಿನ ದಿವಸ ನೀವು ನಿಮ್ಮ ಊರುಗಳಿಂದ ಜೀಪ್ ತೊಗೊಂಡು ಬಂದ್ರೆ ಅಲ್ಲೇ ಬಿಜಾಪುರ ಎಂಟ್ರೆನ್ಸ್ ಒಂದು ಮಂಗಲ ಭವನ ಅದ, ಆ ಮಂಗಲ ಭವನದಲ್ಲಿ ಅಲ್ಲೇ
ನಾಷ್ಟ ಮಾಡ್ತೀವಿ ಅಷ್ಟೇ.
ಊಟದ ಸ್ಥಳದ ಅಷ್ಟೇ.
ಊಟದ ವ್ಯವಸ್ಥೆ ಐತಿ.
ಅಷ್ಟೇ ಅಷ್ಟೇ ಅಷ್ಟೇ.
ಅದಕ್ಕೆ ನೀವೆಲ್ಲ ಜ ಇದು ತೊಗೊಂಡು ಅಲ್ಲಿ ಬಂದು ಮಾಡಿ ನಾಲ್ಕು ಗಂಟೆಗೆ ಕಾರ್ಯಕ್ರಮ ಚಾಲೂ ಆಗ್ತದೆ. ಆ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ ಯಶಸ್ವಿಯಾಗಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಮುದ್ದೇಬಿಹಾಳ ಜನತೆ ಅದರಲ್ಲಿ ಭಾಗವಹಿಸ್ಯಾರಂತ ನಮ್ಮ ತಾಲೂಕಿನ ಹೆಸರು ತರೋಣ ಅನ್ನುವಂಥ ಮಾತನ್ನು ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಟಿ ಸಿ ತೊಗೋಬೇಕಾದ್ರೆ ಎಷ್ಟೊಂದು ಸಮಸ್ಯೆ ನಡೀತದೆ, ಅದು ಬಂದ್ ಮಾಡ್ಯಾರ. ಯಾವಾಗಲೂ ಸರ್ಕಾರ ಏನಾಗ್ಬೇಕಂತಂದ್ರೆ ಪ್ರೊಡಕ್ಷನ್ ಇರ್ಬೇಕು, ಪ್ರೊಡಕ್ಷನ್.
ಟೋಟಲಿ ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿ ಕುಂಠಿತ,
ದಿವಾಳಿ.
ಅದು ಗ್ಯಾರಂಟಿ ಕೊಡೋಕೆ ನಮಗೇನು ಅಭ್ಯಂತರ ಇಲ್ಲ.
ದಿವಾಳಿ. ಹ್ಞೂ ಹಾಂ, ಎಸ್ ಸರ್.
ಗ್ಯಾರಂಟಿ ಹೆಸರಿಗೆ ಮಾತ್ರ, ಆ ಹೆಸರಿನ ಅದಕ್ಕೇನು ಕೊಡ್ಬೇಕಾದಂತ ಆ ಹೆಸರಿನ ಮೇಲೆ ಸಾಕಷ್ಟು ಭ್ರಷ್ಟಾಚಾರ
ಹಿಂಗೆ ಆರ್ಥಿಕತೆ ದಿವಾಳಿ ಆಗ್ತಾಯಿದೆ ಅಷ್ಟೆ.
ಅದು
ನಡೆದಿದೆ ಇವತ್ತು ಸರ್ಕಾರ.
ಹ್ಞೂ
ಏನಂತಾರಲ್ಲ, ಒಂದು ಕೊಟ್ಟು ಎರಡು ಹಿಡ್ಕೊಂಡ್ರಂತ, ಹಂಗಾಗ್ಯಾರ ಅವ್ರು.
ಹಾ, ಇವ ಆ ಹೆಸರಿನ ಮೇಲೆ
ಹ್ಞೂ
ಒಂದು ಒಂದು ಉಪಕಾರ ಮಾಡೋಕೋಗಿ ಎರಡು
ಸಾಕಷ್ಟು ಅವರೇ ಅವ್ರಿಗೆ ಅನುಕೂಲ ಮಾಡ್ಕೊಂತ ಇದ್ದಾರೆ ಹೊರತಾಗಿ ಜನ ಜನಸಾಮಾನ್ಯಗಳಿಗೆ ಅದನ್ನು ಮುಟ್ತಾ ಇಲ್ಲ.
ಒಟ್ಟು ಆರ್ಥಿಕ ದಿವಾಳಿ ಆಗ್ತಾಯಿದೆ.
ತಮ್ಮ ವೋಟ್ ಬ್ಯಾಂಕಿಗಾಗಿ ಜನರ ಒಂದು ದುಡ್ಡನ್ನು ಹಾಳು ಮಾಡಕತ್ತಾರೆ ತಮ್ಮ ತಮ್ಮ ವೈಯಕ್ತಿಕ ಉದ್ದೇಶಕ್ಕಾಗಿ.
ಹೆಸರು ಮಾತ್ರ ಜನಸಾಮಾನ್ಯರಿಗೆ ಕೊಡ್ತಿದ್ದಾರೆ ಅಂತ ಇದ್ದಾರೆ, ಬಟ್ ಆಗ್ತಿಲ್ಲ.
ಈ ಸಲ ಹೆಚ್ಚಿನ ಭಾಗದಲ್ಲಿ ಹೆಚ್ಚಿನ ಜನರು ಹೋಗಿ ಜನರ ವೈಫಲ್ಯ, ಇದು ಸರ್ಕಾರದ ವೈಫಲ್ಯವನ್ನು ನಾವು ಪ್ರತಿಭಟನೆ ಮಾಡ್ತೀವಿ. ಇವತ್ತು ಎಲ್ಲರೂ ಮಾತಾಡಿದರು, ಪೊಲೀಸ್ ಇಲಾಖೆ ಅಂತರೂ ಅವರ ಕೈಗೊಂಬೆ ಆಗಿಬಿಟ್ಟೆ. ಎಲ್ಲ ಇಲಾಖೆಯೊಳಗೆ, ಈ ರೆವೆನ್ಯೂ ಡಿಪಾರ್ಟ್ಮೆಂಟ್ ಇರಲಿ, ಬಿ ಸಿ ಎಮ್ ಇಲಾಖೆ ಮುಖಾಂತರ ಆಗಲಿ, ಶಿಕ್ಷಣ ಇಲಾಖೆಯಿಂದ ಬಡ ಜನರಿಗೆ ಬರ್ತಕ್ಕಂಥ ಒಂದು ಏನು ಶಿಕ್ಷಣ ಸೌಲಭ್ಯ, ಸ್ಕಾಲರ್ಶಿಪ್ ಅವು ಕೂಡ ಬಂದಾಗ್ಯಾವ. ಏನು ಎರಡು ಸಾವಿರ ರೂಪಾಯಿ ಕೊಡ್ತಕ್ಕಂಥ ಗೃಹಲಕ್ಷ್ಮಿ ಕೂಡ ನಾಲ್ಕು ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾರೆ. ನಾವು ಮತ್ತೆ ನುಡಿದಂತೆ ನಡಿತೀವಿ ಅಂತ ತಿಳ್ಕೊಂಡು ಹೇಳ್ತಾರೆ. ಆ ಎಲ್ಲ ಆಶ್ವಾಸನೆಗಳ ಗಾಳಿಗೆ ತೂರಿ ತಮ್ಮ ಓಟಿನ ಬ್ಯಾಂಕಿಗಾಗಿ, ವೋಟ್ ಬ್ಯಾಂಕಿಗಾಗಿ ಒಂದು ಚಿಲ್ಲರೆ ಒಂದು ಏನು ಎರಡು ಸಾವಿರ ಕೊಟ್ಟೆ, ಬಸ್ ಫ್ರೀ ಮಾಡಿದೆ, ಇವೆಲ್ಲ ಮಾಡಲಿ, ನಮಗೇನು ಅಭ್ಯಂತರ ಇಲ್ಲ. ಆದರೆ ಸಂಪೂರ್ಣವಾಗಿ ಕರ್ನಾಟಕದ ಆರ್ಥಿಕ ಪರಿಸ್ಥಿತಿಯನ್ನು ದಿವಾಳಿ ಮಾಡಿ ಮುಂದಿನ ಜನಾನ ದಿನಮಾನಗಳಲ್ಲಿ ಕರ್ನಾಟಕ ಜನತೆ ಬಹಳ ಸಂಕಷ್ಟವನ್ನು ಎದುರಿಸಬೇಕಾಗ್ಯದ. ಪೂರ್ಣ ಜೀರೋ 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 ಎಕನಾಮಿಕ್ ಆಗ್ತದೆ. ಜೀರೋ ಎಕನಾಮಿಕ್ ಆದ್ರೆ ಸಂಪೂರ್ಣವಾಗಿ ನಾವು ಬದುಕು ದುರ್ಬಲ ಆಗ್ತದೆ. ಕರ್ನಾಟಕದ ಜನರು ಬಹಳ ಇವತ್ತಿನ ಸಂಕಷ್ಟದಲ್ಲಿ ಸಿಲುಕ್ತಾರೆ. ಅದನ್ನೇ ಇವತ್ತಿನ ಎಚ್ಚರ ಮಾಡ್ತಕ್ಕಂಥ ಕೆಲಸ ಇವತ್ತಿಗೆ ನಮ್ಮ ಸ ಪಕ್ಷದಿಂದ ನಾವು ಮಾಡ್ಲಾಕತ್ತೀವಿ. ಎಲ್ಲ ನಮ್ಮ ನಾಯಕರು ಬಂದಾರೆ ಇವತ್ತು, ಅವರು ಕೂಡ ಈ ಪಕ್ಷಗಳು ಭಾಗವಹಿಸ್ಯಾರ. ಅವರು ಕೂಡ ಇವತ್ತ ಒಂದು ಸಂಕಲ್ಪ ಮಾಡ್ತಾರ. ಮುಂದಿನ ಹದಿನೇಳನೇ ತಾರೀಕಿನ ಕಾರ್ಯಕ್ರಮವನ್ನು ನಾವು ಸಂಪೂರ್ಣವಾಗಿ ಯಶಸ್ವಿ ಮಾಡ್ತೀವಿ. ಪತ್ರಿಕಾ ಮಿತ್ರರು ಕೂಡ ಈ ಜನರ ಆಕ್ರೋಶಕ್ಕೆ, ಈ ಬಡ ಜನರ ಒಂದು ಬವಣೆಯನ್ನು ತಾವು ಕೂಡ ಇವತ್ತಿಗೆ ನಿಮ್ಮ ಮುಖಾಂತರ ನಾವು ಜನರಿಗೆ ತಲುಪಿಸೋಣ ಅಂತಕ್ಕಂಥ ಒಂದು ಮನವಿಯನ್ನು ಮಾಡುತ್ತಾ ಎಲ್ಲ ಮಿತ್ರರಿಗೂ ನಾವು ರಿಕ್ವೆಸ್ಟ್ ಮಾಡ್ಕೋತೀವಿ. ನಾಳೆ ಹದಿನೇಳನೇ ತಾರೀಕಿಗೆ ನಾವೇನೆಲ್ಲ ಕೂಡಿಕೆ ಬೃಹತ್ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋಣ ಅಂತಕೊಂಡು ಹೇಳಿ ನಾನು ಎರಡು ಮಾತು.